ಸೊ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಮಹೀಂದ್ರದ ಹೊಸ ಕಾರ್ ಆಗಿರುವಂತಹ X E V nine E ಅನ್ನೋಂಥ ಒಂದು ಕಾರು. ಸೊ ನಾನು ಆವಾಗಲೇ ಹೇಳಿದ್ದೀನಿ, ಆ, ಇದೊಂದು ಇಂಗ್ಲೋ ಅನ್ನೋಂಥ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಬರುವಂಥ ಒಂದು ಕಾರ್ ಇದು. ಸೊ ಎರಡು ಕಾರ್ ಬರುತ್ತೆ ಇದರಲ್ಲಿ, ಒಂದು X E V nine E ಅಂತ ಆ್ಯಂಡ್ ಇನ್ನೊಂದು ಬಿ ಇ ಸಿಕ್ಸ್ ಇ ಅಂತ. ಸೊ ಈ ಒಂದು ಕಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಡಿಸೈನ್ ವೈಸ್ ತುಂಬಾ ಫ್ರೆಶ್ ಆಗಿದೆ ಆ್ಯಂಡ್ ನಮಗೆ ತುಂಬ ಎಕ್ಸ್ಪೆನ್ಸಿವ್ ಕಾರ್ಗಳಲ್ಲಿ ಸಿಗುವಂತಹ ಲುಕ್ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಫ್ರಂಟಲ್ಲಿ ನೋಡುವಂತಹ ಒಂದು ಲೈಟ್ ಬಾರ್ಸ್ ಆಗಿರ್ಬೋದು, ನಮಗೆ D R Ls and connected lights ಆಗಿರ್ಬೋದು, ಆ್ಯಂಡ್ ನಮಗೆ ಮುಂದ್ಗಡೆ ಇರುವಂತಹ ಒಂದು ಫ್ರೇಮ್ ಆಗಿರ್ಬೋದು, ಕೆಳಗಡೆ ಕೊಟ್ಟಿರುವಂತಹ ಆ ಒಂದು ಸ್ಕಫ್ ಪ್ಲೇಟ್ ಆಗಿರ್ಬೋದು, ಆ್ಯಂಡ್ ಮೈನ್ ಆಗಿ ನಮಗೆ ಇಲ್ಲಿ ಕೊಡುವಂಥ ಹೆಡ್ಲೈಟ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬ ಎಕ್ಸ್ಪೆನ್ಸಿವ್ ಕಾರಲ್ಲಿ ಸಿಗೋ ಥರ ಇದೆ. ಆ್ಯಂಡ್ ಅದೇ ರೀತಿ ನಾವು ಈ ಒಂದು ಕಾರ್ನ ಸೈಡ್ ಬಗ್ಗೆ ಮಾತಾಡಿದರೆ ನಿಮಗೆ ಗೊತ್ತೇ ಇದೆ, ಇದೊಂದು ಕೂಪೆ ಎಸ್ ಯು ವಿ. ಸೊ ಇತ್ತೀಚೆಗೆ ಇಂಡಿಯಾದಲ್ಲಿ ಆ, ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿರುವಂತಹ ಕಾರ್ ಸೆಗ್ಮೆಂಟ್ ಅಂತ ಹೇಳ್ಬೋದು ಕೂಪೆ ಎಸ್ ಯು ವಿ ಅನ್ನೋದು. ಆ, ಪ್ರತಿಯೊಂದು ಬ್ರ್ಯಾಂಡ್ ಕೂಡ ಬಿಡ್ತಾ ಇದ್ದಾರೆ ಆಲ್ಮೋಸ್ಟ್ ಆಗಿ. ಸೊ ಹಾಗಾಗಿ ಆ ಒಂದು ಲಿಸ್ಟ್ಗೆ ಇದು ಕೂಡ ಸೇರ್ತಾ ಇದೆ. ಈ ಒಂದು ಕಾರ್ನ ಟೆಕ್ನಿಕಲ್ ಆಗಿರುವಂಥ ವಿಷಯದ ಬಗ್ಗೆ ಮಾತಾಡ್ಬೇಕಾದ್ರೆ ಇದರಲ್ಲಿ ನಮಗೆ ಫಿಫ್ಟಿ ನೈನ್ ಕಿಲೋ ವ್ಯಾಟ್ನ ಒಂದು ಬ್ಯಾಟ್ರಿ ಪ್ಯಾಕ್ ನಮಗೆ ಸಿಗ್ತಾ ಇದೆ. ಕಿಲೋ ವ್ಯಾಟ್ ಆರ್ನ ಒಂದು ಬ್ಯಾಟ್ರಿ ಪ್ಯಾಕ್ ನಮಗೆ ಇದು ಸಿಗ್ತಾ ಇದೆ. ಸೊ ರೇಂಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಫೈವ್ ಹಂಡ್ರೆಡ್ ಪ್ಲಸ್ ನಮಗೆ ರೇಂಜ್ ಇದ್ರಲ್ಲಿ ಸಿಗುತ್ತೆ. ಆ, ತುಂಬಾನೇ ಒಳ್ಳೆ ಒಂದು ರೇಂಜ್ ಅಂತ ಹೇಳ್ಬೋದು. ಆ್ಯಂಡ್ ಸೈಡಲ್ಲಿ ನಾವು ನೋಡೋದು ತುಂಬ ಹ್ಯೂಜ್ ಆಗಿರುತ್ತೆ, ಹ್ಯೂಜ್ ಪ್ರೊಫೈಲ್ ಟೈರ್ ಆಗಿರ್ಬೋದು, ಆ್ಯಂಡ್ ಆ ಒಂದು ಸ್ಲೋಪಿ ಆಗಿರುವಂತಹ ರೂಫ್ ಲೈನ್ಸ್ ಆಗಿರ್ಬೋದು, ಆ್ಯಂಡ್ ಡ್ಯೂಯಲ್ ಟೋನ್ನ ಒಂದು ಓ ಆರ್ ವಿ ಎಮ್ ಆಗಿರ್ಬೋದು, ಆ್ಯಂಡ್ ಅದರಲ್ಲಿ ಇಂಡಿಕೇಟರ್ ಕೂಡ ಸಿಗ್ತಾ ಇದೆ. ಆ್ಯಂಡ್ ಮೇನ್ ಆಗಿ ಸೈಡಲ್ಲಿ ನೋಡುವಾಗ ಒಂದು ಹ್ಯೂಜ್ ಆಗಿರುವಂತಹ ಒಂದು ದೊಡ್ಡದಾಗಿರುವಂತಹ ಬಾಡಿ ಕ್ಲಾಡಿಂಗ್ ನಮಗೆ ಸಿಗುತ್ತೆ. ಅದು ನಮಗೆ ಪಿಯಾನೋ ಬ್ಲ್ಯಾಕ್ ಕಲರ್ ಇದೆ. ಆ್ಯಂಡ್ ಅದೇ ರೀತಿ ನಾವು ಹಿಂದಕ್ಕೆ ಬಂದಾಗ ತುಂಬಾ ಅಪೀಲ್ ಆಗುವಂಥ ಲುಕ್ ಏನಂದ್ರೆ ಇದರ ಒಂದು ರಿಯರ್ ಅಂತ ಹೇಳ್ಬೋದು. ಸೊ ತುಂಬಾ ದೊಡ್ಡ ಕಾರ್ನ ಒಂದು ಪ್ರೊಫೈಲ್ ನಮಗೆ ಇದರಲ್ಲಿ ಸಿಗ್ತಾ ಇದೆ, ಒಂದು ಲುಕ್ ನಮಗೆ ಸಿಗ್ತಾ ಇದೆ. ಇಲ್ಲಿ ನಮಗೆ ಮಹೀಂದ್ರದ ಹೊಸ ಲೋಗೋ ಇದು, ಈ ಒಂದು ಪ್ಲಾಟ್ಫಾರ್ಮಿಗೆ ಇರುವಂತಹ ಹೊಸ ಲೋಗೋ ಇಲ್ಲಿ ನಮಗೆ ನೋಡ್ಬೋದು. ಆ್ಯಂಡ್ ಅದೇ ರೀತಿ ನಮಗೆ X E V nine E ಅನ್ನೋದೊಂದು ಇದು ಸಿಗ್ತಾ ಇದೆ. ಆ್ಯಂಡ್ ಇನ್ನು ಸ್ಟೋರೇಜ್ ಬಗ್ಗೆ ಮಾತಾಡ್ಬೇಕು, ನಮಗೆ ಎಲೆಕ್ಟ್ರಿಕಲ್ ಟೇಲ್ ಗೇಟ್ ಸಿಗ್ತಾ ಇದೆ. ಆ್ಯಂಡ್ ತುಂಬಾ ಹ್ಯೂಜ್ ಆಗಿರುವಂಥ ಸ್ಟೋರೇಜ್ ನಮಗೆ ಫ್ರಂಟಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಿಮಗೆ ಇಲ್ಲಿ ನೋಡ್ಬೋದು ಈ- ಎಷ್ಟು ಚೆನ್ನಾಗಿದೆ ಇದರ ಇಂಟೀರಿಯರ್ಸ್ ಅಂತ. ಸೊ ಅದನ್ನ ಒಳಗೂ ಕೂಡ ತೋರಿಸ್ತೀನಿ. ಆ್ಯಂಡ್ ನಮಗೆ ಆಕ್ಚುಲಿ ಈ ಕಾರ್ನ ಫ್ರಂಟಲ್ಲಿ ಕೂಡ ಸ್ಟೋರೇಜ್ ಸಿಗುತ್ತೆ. ಯಾಕಂದ್ರೆ ಫ್ರಂಟಲ್ಲಿ ನಮಗೆ ಇದು ಎಲೆಕ್ಟ್ರಿಕ್ ಆಗಿರೋದ್ರಿಂದ ಇಂಜಿನ್ ಏನು ಬರಲ್ಲ, ಒಂದು ಮೋಟರ್ ಅಷ್ಟೇ ಇಟ್ಟಿದೆ. ಬಟ್ ಅಲ್ಲಿ ನಮಗೆ ಅಗೈನ್ ಬೇಕಾಗಿರುವಂತಹ ಒಂದು ಸ್ಟೋರೇಜ್ ನಮಗೆ ಅಲ್ಲಿ ಸಿಗ್ತಾ ಇದೆ. ಸೊ ಇದಿಷ್ಟು ಈ ಒಂದು ಕಾರ್ನ ಬಗ್ಗೆ. ಸೊ ಇದ್ರಲ್ಲಿ ನಮಗೆ ಇಂಟೀರಿಯರ್ ಬಗ್ಗೆ ಮಾತಾಡಿದರೆ ನಾವು ಸಿಕ್ಸ್ ಇ ಅಲ್ಲಿ ನೋಡಿದ್ವಿ, ಎರಡು ಡಿಸ್ಪ್ಲೇ ಮಾತ್ರ ಸಿಗ್ತಾ ಇತ್ತು. ಇದ್ರಲ್ಲಿ ನಮಗೆ ಮೂರು ಡಿಸ್ಪ್ಲೇ ಸಿಗ್ತಾ ಇದೆ. ಅದು ಆ್ಯಕ್ಚುಲಿ ನಿಮಗೆ ಫನ್ಗೆ ಆಗಿರ್ಬೋದು, O T T pre installed O T T apps ಇದೆ ಅದ್ರಲ್ಲಿ ನಿಮಗೆ. ಆ್ಯಂಡ್ ಇಲ್ಲಿ ನೋಡೋದ್ರೆ ನಮಗೆ ಇದನ್ನ ಆ್ಯಕ್ಚುಲಿ ಮಾಸ್ಟರ್ ಪೀಸ್ ಅಂತ ಹೇಳ್ಬೋದು. ಈ ಮೂರು ಡಿಸ್ಪ್ಲೇಲಿ ಮಾಸ್ಟರ್ ಡಿಸ್ಪ್ಲೇ ಅಂತ ಹೇಳ್ಬೋದು. ಯಾಕೆಂದರೆ ಇದ್ರಲ್ಲಿ ನಮಗೆ ಕಾರ್ನ ಅಡ್ಜಸ್ಟ್ಮೆಂಟಿಂದ ಹಿಡಿದು ನಿಮಗೆ ಫನ್ ಆಗಿರ್ಬೋದು, ನಿಮಗೆ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಎಲ್ಲಾನು ಕೂಡ ಈ ಒಂದು ಡಿಸ್ಪ್ಲೇ ಸಿಗುತ್ತೆ. ಇನ್ನು ಇದು ತುಂಬ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂತಹ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದ್ರಲ್ಲಿ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಟೆಕ್ನಾಲಜಿ ಬಗ್ಗೆ ಮಾತಾಡಬೇಕಾದ್ರೆ ಲೆವೆಲ್ ಟೂ ಪ್ಲಸ್ ಅಡಾಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಅದರಲ್ಲಿ ನಿಮಗೆ ಮೀನ್ ಏನೆಲ್ಲ ಬೇಕು ಅದೆಲ್ಲ ಫ್ಯೂಚರ್ I mean safety ಬೇಕಾಗಿರುವಂಥ ಟೆಕ್ನಾಲಜಿದಲ್ಲಿ ಸಿಗ್ತಾ ಇದೆ. ಆ್ಯಂಡ್ ನಮಗೆ ಸೇಫ್ಟಿ ಬಗ್ಗೆ ಮಾತಾಡಬೇಕಾದ್ರೆ ಅಫ್ಕೋರ್ಸ್ ಇದೊಂದು ಫೈವ್ ಸ್ಟಾರ್ ರೇಟ್ ಆಗಿರುವಂಥ ಕಾರ್ ಅಂತ ನಂಗೆ ಅನ್ಸುತ್ತೆ. ಆ್ಯಂಡ್ ಅದು ಬಿಟ್ಟು ನಮಗೆ ಸಿಕ್ಸ್ ಏರ್ ಬ್ಯಾಗ್ಸ್ ನಮಗೆ ಸ್ಟ್ಯಾಂಡರ್ಡ್ ಆಗಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ತುಂಬ ನೀಟಾಗಿ ಜೋಡಿಸಿರುವಂತಹ ಒಂದಷ್ಟು ವಿಷಯಗಳು.
ಮೀನ್ ಇದು ಎಲೆಕ್ಟ್ರಿಕ್ ಆಗಿರೋದು ಕೂಡ ಈ ಒಂದು ಗೇರ್ ನಾಬ್ ಏನಿದೆ ಇಲ್ಲಿ ನಮಗೆ ತುಂಬ ಹ್ಯಾಂಡಿ ಆಗಿದೆ. ಸೊ ಇಲ್ಲಿ ನಮಗೆ ಎಲೆಕ್ಟ್ರಿಕ್ ಪಾರ್ಕಿಂಗ್ ಸ್ವಿಚ್ ಆಗಿರ್ಬೋದು, ಆಟೋ ಹೋಲ್ಡ್ ಅಸಿಸ್ಟ್ ಆಗಿರ್ಬೋದು, ಆ್ಯಂಡ್ ಈ ಎಲ್ಲ ವಿಷಯಗಳು ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಸ್ಟೇರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಯುಮಿನೇಟೆಡ್ ಲೋಗೋ ನಮಗೆ ಇಲ್ಲಿ ನೋಡ್ಬೋದು ಮಹೀಂದ್ರದು. ಇದನ್ನು ನಾವು ಆ್ಯಕ್ಚುಲಿ ಬೇರೆ ಒಂದು ಬ್ರ್ಯಾಂಡಲ್ಲಿ ಕೂಡ ನೋಡಿದ್ವಿ, ನಿಮಗೆ ಯಾವುದು ಅಂತ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಒಂದು ಸ್ಟೀರಿಂಗ್ ವೀಲ್ ಓಕೆ ಚೆನ್ನಾಗಿದೆ, ಬಟ್ ನಾನು ಆ ಸಿಕ್ಸ್ ಇ ಕಂಪೇರ್ ಮಾಡಿದಾಗ ಅದು ಸ್ವಲ್ಪ ಸ್ಪೋರ್ಟಿಯರ್ ಅಂತ ನಂಗೆ ಅನಿಸುತ್ತೆ. ಇದು ಒಂದು ಸ್ವಲ್ಪ ತುಂಬ ಸಾಫ್ಟ್ ಆಗಿರುವಂಥ, ಸಾಫ್ಟ್ ಡಿಸೈನ್ ಇರುವಂಥ ಒಂದು ಏನು ಹೇಳಿ ಸ್ಟೇರಿಂಗ್ ವೀಲ್ ಥರ ನಂಗೆ ಅನಿಸಿದೆ. ಆ್ಯಂಡ್ ಹಾಗೆ ನಮಗೆ ಇಲ್ಲಿ ವಿಶಾಲವಾಗಿರುವಂಥ ಮೂನ್ ರೂಫ್ ಸಿಗ್ತಾ ಇದೆ. ಆ್ಯಂಡ್ ನಮಗೆ ಅಡ್ಜಸ್ಟ್ ಮಾಡ್ಬೋದು ಅಂತ ಶೇಡ್ ನಮಗೆ ಇಲ್ಲಿ ನೋಡ್ಬೋದು. ಸೊ ನಾವು ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಶೇಡ್ ಅಡ್ಜಸ್ಟ್ ಆಗುತ್ತೆ. ಆ್ಯಂಡ್ ಅದನ್ನ ನಾನು ಹಿಂದಕ್ಕೆ ಇಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಈ ಒಂದು ಕಾರ್ನಲ್ಲಿ ಹಿಂದಕ್ಕೆ ಬಂದರೆ ನಮಗೆ ಬಿ ವೈ ಓ ಡಿ ಅನ್ನುವಂಥ ಒಂದು ಸ್ಕೀಮ್ ಅನ್ನೋ ಒಂದು ಹೊಸ ಒಂದು ವಿಷಯನ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದೇನು ಅಂದರೆ, ಸೊ ಮುಂದ್ಗಡೆ ಕೂರೋರಿಗೆ ಮಾತ್ರ ಫನ್ ಅಲ್ಲ, ಹಿಂದ್ಗಡೆ ಕೂರೋರಿಗೆ ಫನ್ ಇದೆ. ಬಟ್ ಈ ಒಂದು ಡಿವೈಸ್ ಏನಿದೆ ಇದನ್ನು ನಾವೇ ತರಬೇಕು. So bring your own device ಅಂತ. ಇದು ಫೋನ್ ಆಗಿರ್ಬೋದು ಅಥವಾ ಟ್ಯಾಬ್ ಆಗಿರ್ಬೋದು, ನಾವೇ ತಂದರೆ ನಮಗೆ ಅಲ್ಲಿ ಹಾಕುವಂಥ ವಿಷಯಗಳೇನಿದೆ ಅದನ್ನು ನಾವು ಇಲ್ಲಿ ಸ್ಕ್ರೀನ್ ಮಿರರ್ ಮಾಡಿ ಹಿಂದ್ಗಡೆ ಕೂರೋರು ನೋಡ್ಬೋದು. ಅಥವಾ ಅಲ್ವಾ ನಿಮಗೆ ಬೇಕಾಗಿರುವಂಥ ವಿಷಯಗಳೇನು ಬೇಕೋ ನೀವು ಅದನ್ನ ಹಾಕಿ ಆರಾಮಾಗಿ ಇದರೊಳಗೆ ನೋಡ್ತಾ ಕೂರ್ಬೋದು ಅನ್ನೋದು ಇನ್ನೊಂದು ವಿಷಯ. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಅನಿಸ್ತು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಅಗೈನ್ ಇದರ ಪ್ರೈಸ್ ಬಗ್ಗೆ ಮಾತಾಡಿದರೆ ಈ ಒಂದು ಕಾರ್ ನಮಗೆ ಎಕ್ಸ್ ಶೋರೂಮಲ್ಲಿ ಟ್ವೆಂಟಿ ಒನ್ ಪಾಯಿಂಟ್ ನೈನ್ ಲ್ಯಾಕ್ಸ್ಗೆ ಈ ಒಂದು ಕಾರ್ ಸಿಗುತ್ತೆ. ಸೊ ನಿಮ್ಮ ಥಾಟ್ಸ್ ಏನು ಈ ಒಂದು ಕಾರ್ ಬಗ್ಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು Abhishek Mohandas, signing off.